ಇಬ್ಬರು ಅವತಾರ ಆಡೋದನಾ? ಓಹ್, ಸಖತ್ತಾಗಿದೆಯಾ ಪ್ಯಾಂಟು.
ಚೆನ್ನಾಗಿಲ್ಲ.
ಚೆನ್ನಾಗವೆ, ಬಟ್ ಅದು ಹೊಲ್ದಿರೋದು ಕಾಣಬಾರ್ದಿತ್ತು. ಹ್ಞೂ, ಮತ್ತೆ ನನಗೆ ಎಷ್ಟು ದಿವಸದಿಂದ ಒಂಥರ ಫ್ಯಾನ್ಸಿಲಿ ತೊಗೊಳೋದು ಬಿಟ್ಟು ಈಗಿನ ಥರ ಹುಡುಗನ ಥರ ಅಂಕಲ್ ಥರ ತಗೊಂಡವನೆ.
ಇವ ಅಂಕಲ್ ತರ
ಅಂಕಲ್ ಅವೇ ಅವ. ನೀನೇನು ಹುಡುಗನಾ ನೀನು? ನೀನು ಅಂಕಲ್.
ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ದಿವಸ ಆದಮೇಲೆ ನಮ್ಮ ಮನೆಯವ್ರಂತೂ ನೋಡಿದ್ರಲ್ಲ ವೀಡಿಯೋನ, ಅವ್ರಿಗೆ ತುಂಬ ಅಂದರೆ ಅವಾಗಿಂದನೂ ಆಲ್ಮೋಸ್ಟ್ ನಾನು ಮದುವೆ ಆದಾಗಿಂದನೂ ಅವ್ರು ಬೆಲ್ಟ್ ಸ್ಲಿಪ್ಪರೇ ಜಾಸ್ತಿ ಯೂಸ್ ಮಾಡೋದು. ಅದರಿಂದ ಒಂದ್ಸಲಿ ಚೇಂಜ್ ಮಾಡಿ ನೋಡೋಣ ಹೇಗೆ ಕಾಣುತ್ತೆ ಬೇರೆ ಲುಕ್ಕು ಬೇರೆ ಥರ ಅಂತ ನಾನು ಹೇಳಿ ಹೇಳಿ ಕಡೆಗೂ ಚೇಂಜ್ ಮಾಡಿಸು ಆನ್ಲೈನಲ್ಲಿ ತರಿಸಿದ್ರು. ಸೊ ಅದನ್ನು ನೋಡ್ತಾ ಇದ್ವಿ. ತುಂಬ ದಿನ ಆದಮೇಲೆ ಅಂದರೆ ಸಂಕ್ರಾಂತಿಯ ಹಬ್ಬದಲ್ಲಿ ನಾವು ಗೆಣಸು ಅಂದರೆ ಸ್ವೀಟ್ ಗೆಣಸು ಕೆಂಪುದು ಬರುತ್ತಲ್ಲ, ನಾನು ತೋರಿಸಿದ್ನಲ್ಲ, ಆ ಗೆಣಸು ಸಂಕ್ರಾಂತಿ ಹಬ್ಬದಲ್ಲಿ ತಿಂದಿದ್ದು. ಅದೇನೋ ಹಾಕಿದ್ದು ಮತ್ತು ನೋಡೋಣ ಅಂತ ಸೊ ತೆಗ್ದಿದ್ವು. ಒಂದೆರಡು ಸಿಕ್ಕಿದ್ದು, ಜಾಸ್ತಿ ಇರಲಿಲ್ಲ, ನಾನು ತೋರಿಸಿದ್ನಲ್ಲ ಸ್ವಲ್ಪನೇ ಸಿಕ್ಕಿತ್ತು. ಸೊ ಅದನ್ನು ಬೇಯೋಕ್ಕಿಟ್ಟು ತಿನ್ನೋಣ ಚೆನ್ನಾಗಿರುತ್ತೆ ಅಂತ. ಬಟ್ ಸಂಕ್ರಾಂತಿ ಟೈಮಲ್ಲಿ ತಿನ್ನೋ ಟೇಸ್ಟೇ ಬೇರೆ ಇರುತ್ತೆ, ಸ್ವೀಟು ನಾರ್ಮಲ್ ಡೇಸಲ್ಲಿ ತಿನ್ನೋದೇ ಬೇರೆ ಇರುತ್ತೆ. ನನ್ನ ಮಗಳು ನನಗೆ ಆಮ್ಲೆಟ್ಟು ಬೇಕು ಅಂತ ಕೇಳ್ತಿದ್ಲು ಎಗ್ ನೋಡಿ. ಸೊ ಸ್ವಲ್ಪ ಇತ್ತು ಎಗ್ಗು ಅಂತ ಹೇಳ್ಬಿಟ್ಟು ಎಗ್ಗು ಮತ್ತು ಬ್ರೆಡ್ಡು ತೊಗೊಂಬಂದರು. ಬ್ರೆಡ್ಡು ಮತ್ತು ಆಮ್ಲೆಟ್ ಬರುತ್ತಲ್ಲ ಆ ಥರ ಮಾಡೋಣ ಅಂತ ನಮ್ಮನೆಯವ್ರ ಥರ ಇದರಲ್ಲಿ ಮೊಟ್ಟೆ ಎಲ್ಲ ಒಡಾಕೊಂಬಂದಿದ್ದಾರೆ. ಅದೇನೋ ಯಾವಾಗಾದರೂ ಅಷ್ಟೇ ಇವರಿಬ್ಬರು ಹೋಗ್ಬಿಟ್ರೆ ಮೊಟ್ಟೆ ಅಂತೂ ಯಾವ್ದಾನ ಒಂದಾದರೂ ಅವರು ಒಡಾಕೊಂಬರ್ದಲೆ ಅಂತೂ ಹಂಗೆ ಇರೋದಿಲ್ಲ. ಟ್ರೇ ತೊಗೊಂಡೋಗ್ರಿ ಅಂದರೆ ಕೇಳೋದೇ ಇಲ್ಲ, ಇಲ್ಲ ನಾವು ಹಂಗೆ ತರ್ತೀವಿ ಅಂತ ಹೋಗ್ತಾರೆ, ಒಡಾಕೊಂಬರ್ತಾರೆ. ತುಂಬ ಇಷ್ಟಪಡ್ತಾರೆ ನನ್ನ ಮಗಳೂ ಸ್ಪೆಷಲಿ, ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ ಬ್ರೆಡ್ಡಲ್ಲಿ ಈ ಥರ ಎಲ್ಲ ಮಾಡಿ ಮೊಟ್ಟೆದು ಅದು ಬ್ರೆಡ್ಡು ಒಳಗಡೆ ಇರುತ್ತಲ್ಲ ಅದನ್ನೆಲ್ಲ ತೆಗ್ದು ಫಿಲ್ ಮಾಡಿ ಅದನ್ನು ಇಷ್ಟಪಡ್ತಾರೆ, ಈ ಥರನೂ ಇಷ್ಟಪಡ್ತಾರೆ. ಬ್ರೆಡ್ನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕು ಎರಡೂ ಸೈಡು. ನಾನು ಅಲ್ಲಿ ರೆಡಿ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ಅಪ್ಪ ಮಗಳು ಇಬ್ಬರು ಬಂದರು. ಅವರಿಬ್ಬರು ಬಂದರೆ ನನಗೇನು ಕೆಲಸ ಮಾಡೋದಕ್ಕೆ ಬಿಡಲ್ಲ, ಅದಕ್ಕೆ ನಾನು ಮೊಟ್ಟೆ ಹೊಡಿತಾ ಇದ್ನಲ್ಲ, ಸೊ ಅದಕ್ಕೆ ಅವರು ಬಂದರು. ಅಷ್ಟೊತ್ತಿಗೆ ಬ್ರೆಡ್ನ ಸ್ವಲ್ಪ ಬೆಚ್ಚಗೆ ಮಾಡಿ ಎರಡು ಸೈಡು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಬ್ರೆಡ್ ಕೊಟ್ಟಿದ್ದೆ ಪೀಸಸ್ಸು. ಸೊ ಅವರಿಬ್ಬರು ಅದನ್ನು ಬೆಚ್ಚಗೆ ಮಾಡಿದ್ರು. ಅಷ್ಟೊತ್ತಿಗೆ ಆಚೆ ಹೋಗ್ರಿ ಅಂತ ಹೇಳಿದೆ, ಯಾಕಂದರೆ ನಾನು ಏನಾದರೂ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನನ್ನ ಮಗಳು ಬಿಡೋದಿಲ್ಲ. ಎಗ್ನೆಲ್ಲ ಫುಲ್ಲು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಬೀಟರಲ್ಲಿ ಇದು ಮಾಡ್ತಿದ್ದೇನೆ, ನನ್ನ ಮಗಳು ಬಂದುಬಿಡ್ತಾಳೆ ನನಗೆ ಕೊಡು ಅಂತ, ಅದಕ್ಕೆ ನೀವು ಹೋಗ್ರಿ ಆಚೆ ಅಂತ ಹೇಳ್ಬಿಟ್ಟು ಕಳಿಸ್ದೆ. ಇದಕ್ಕೆ ಆದಷ್ಟು ಸಣ್ಣಗೇ ಹಚ್ಕೊಳ್ಳಿ, ತೀರಾ ದಪ್ಪ ಬೇಡ. ಈರುಳ್ಳಿ ಎಲ್ಲ ಸಣ್ಣ ಸಣ್ಣಗೆ ಹಚ್ಕೊಳ್ಳಿ. ನಿಮಗೆ ಖಾರದ ಪುಡಿ ಬೇಕೋ ಇದಕ್ಕೆ, ಅಥವಾ ಚಿಲ್ಲಿನೇ ಸಣ್ಣಗೆಲ್ಲ ಹಚ್ಕೊಂಡು ಖಾರ ತಿಂತಾರೆ ಅಂದರೆ ಚಿಲ್ಲಿ ಹಾಕ್ಕೋಬೋದು. ನಾನು ಖಾರ ಆ್ಯಡ್ ಮಾಡ್ಕೊಳ್ಳಿಲ್ಲ, ನನ್ನ ಮಗಳು ತಿಂತಿದ್ದಾಳೆ ಅಂತ ಹೇಳ್ಬಿಟ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಬೇಡಿ. ಇದಕ್ಕೆ ಬೇಕು ಅಂದರೆ ನೀವು ಗರಂ ಮಸಾಲ ಅಂದರೆ ಬೇರೆ ಏನಾದರೂ ಟೇಸ್ಟ್ ಬೇಕು ಅಂದರೆ, ಇಲ್ಲ ಪ್ಲೈನಾಗಿ ಅಂದರೆ ಹೀಗೆ ಮಾಡ್ಕೊಬೋದು. ಅಥವಾ ಪೆಪ್ಪರ್ ಪೌಡ್ರು ಆ ಥರ ಹಾಕ್ಕೊಂಡು ಮಿಕ್ಸ್ ಕೊಟ್ಬಿಟ್ಟು ಕೊತ್ತಂಬರಿ ಸೊಪ್ಪು ಸಣ್ಣದಾಗೆಲ್ಲ ಹಚ್ಕೊಂಡು ಆ ಥರನೂ ಎಲ್ಲ ಮಾಡ್ಬೋದು. ನಾನು ಆ ಥರ ಎಲ್ಲ ಏನೂ ಮಾಡಲಿಲ್ಲ. ಸೊ ಬ್ರೆಡ್ನ ಡಿಪ್ ಮಾಡಿ, ತುಂಬ ಅಲ್ಲ, ಸ್ವಲ್ಪ ಹಿಂಗೆ ಹಿಂಗೆ ಮಾಡಿಬಿಟ್ಟು ಅದನ್ನು ತೆಗ್ದು ತವ ಮೇಲೆ ಕಾಯ್ದಿರೋದಕ್ಕೆ ಹಾಕಬೇಕು. ಇಲ್ಲ ನಮಗೆ ಡಿಪ್ ಮಾಡೋದು ಬೇಡ ಅಂದರೆ ಬ್ರೆಡ್ ಇಟ್ಬಿಟ್ಟು ಅದ್ರ ಮೇಲೂ ನೀವು ರೆಡಿ ಮಾಡ್ಕೊಂಡಿರ್ತೀರಲ್ಲ ಮೊಟ್ಟೆದು, ಅದನ್ನು ಹಾಕೊಬೋದು. ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದ್ಸಲ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಬ್ರೆಡ್ಡಿದು ಬರೀ ಬ್ರೆಡ್ ತಿನ್ನೋದಕ್ಕಾಗಲ್ಲ ಅನ್ನೋರು ಈ ಥರ ಮಕ್ಳಿಗೂ ಅಷ್ಟೇ ಲಂಚ್ ಬಾಕ್ಸ್ಗೂ ಇದನ್ನು ರೆಡಿ ಮಾಡಿಕೊಡ್ಬೋದು ಊಟಕ್ಕೆಲ್ಲ. ನಿಜವಾಗ್ಲೂ ಏನು ತಣ್ಣಗಾಯಿತು ತಿನ್ನೋಕ್ಕೆ ಆಗೋದಿಲ್ಲ ಆ ಥರ ಎಲ್ಲ ಏನೂ ಇರಲ್ಲ, ಚೆನ್ನಾಗಿರುತ್ತೆ. ಮಕ್ಕಳು ಖಾರ ತಿಂತಾರೆ ಅಂದರೆ ಖಾರನೂ ಹಾಕ್ಕೊಡಿ, ಚೆನ್ನಾಗಿರುತ್ತೆ. ನನ್ನ ಮಗಳು ಖಾರ ತಿನ್ನಲಿಲ್ಲ, ಸೊ ನಾನು ಸ್ಟಾರ್ಟಿಂಗ್ ಖಾರ ಹಾಕಲಿಲ್ಲ, ಹಾಗೆ ಮಾಡಿದೆ. ಆಮೇಲೆ ನಮಗೆಲ್ಲ ಖಾರ ಹಾಕ್ಕೊಂಡೆ. ಅದು ಮಾಡಿಕೊಟ್ಟು ಇಂದಲೇ ಅಡುಗೆ ಮಾಡಬೇಕಿತ್ತು ಪ್ರಿಪೇರಿಗೆ. ಅಡುಗೆಗೆ ಮೊಳಕೆ ಕಟ್ಟಿದ ಹುರುಳಿಕಾಳಿತ್ತು. ಸೊ ಮುಂಚೆನೇ ಎಲ್ಲ ಅದನ್ನು ರೆಡಿ ಮಾಡ್ಕೊಂಡಿದ್ದೆ. ಸೊ ಚೆನ್ನಾಗಿ ಬಂದಿತ್ತು. ನನಗೆ ಇನ್ನೂ ತುಂಬ ಆಸೆ, ತುಂಬ ಉದ್ದುದ್ದ ಬಂದರೆ ಚೆನ್ನಾಗಿರುತ್ತೆ ಸಾಂಬಾರು, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಮೊಳಕೆ ಆದಷ್ಟು ತುಂಬ ಉದ್ದ ಬಂದಮೇಲೆ ಮಾಡೋಕ್ಕೆ ಟ್ರೈ ಮಾಡಿ. ನಾನು ಇವತ್ತಿಗೆ ಅಂತ ಹಾಕಿದ್ದೆ, ಏನೋ ಗೊತ್ತಿಲ್ಲ, ಬೇಗ ಬಂದಿರಲಿಲ್ಲ. ಅದರಿಂದ ಸ್ವಲ್ಪ ಮಾಡಿಬಿಡೋಣ ಅಂತ ತೊಗೊಂಡೆ. ನಾನು ಜಾಸ್ತಿನೇ ಹಾಕಿರ್ತೀನಿ ಸ್ವಲ್ಪ. ಇದಕ್ಕೇನಿಲ್ಲ, ಮಾಮೂಲಿ ಒಗ್ಗರಣೆ. ನೀವು ಒಗ್ಗರಣೆ ಬೇಕಾದರೆ ಲಾಸ್ಟಿಗೆ ಕೊಡ್ಬೋದು. ನಾನು ಫಸ್ಟೇನೆ ಎಣ್ಣೆ, ಕರ್ಬೇವಿನ ಸೊಪ್ಪು, ಸಾಸಿವೆ ಅದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಒಂದು ಈರುಳ್ಳಿ ಹೆಚ್ಚಾಕಿದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು 2 ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಕೊಟ್ಟು, ಕಾಳಿರುತ್ತಲ್ಲ ಕಾಳೆಲ್ಲ ತೊಳೆದ್ಬಿಟ್ಟು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಚಿಕನ್ ಸಾಂಬಾರೆಲ್ಲ ತಿನ್ನಲ್ಲ ಅನ್ನೋರು, ನಾನ್ ವೆಜ್ ತಿನ್ನಲ್ಲ ಅನ್ನೋರೆಲ್ಲ ಈ ಥರ ಮಾಡ್ಕೊಳ್ಳಿ. ಹುರುಳಿಕಾಳಲ್ಲಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಮಟನ್ ಸಾರು ಚಿಕನ್ ಸಾರು ಥರನೇ ಇರುತ್ತೆ. ಆ ಥರ ಸೇಮ್ ಇದರಲ್ಲೇ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದೇ ಥರನೂ ನಾವು ಮನೇಲಿ ಈ ಥರ ಮಾಡ್ತೀವಿ. ಒಂದು ಟೊಮೊಟೊನ ಹುಳಿಗೆ ಹಾಕ್ಕೊಳ್ಳಿ ಹುಳಿಗೆ, ಅಥವಾ ನೀವು ರುಬ್ತೀವಿ ಅಂದರೆ ನೀವು ರುಬ್ಬಿಟ್ಟು ಟೊಮೊಟೊನ ಹಾಕ್ಕೋಬೋದು. ನಾನಿಲ್ಲಿ ಒಂದನ್ನು ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಏನಪ್ಪ ಇಷ್ಟೊಂದು ಹುರುಳಿಕಾಳು ಮೊಳಕೆ ಕಟ್ಟಿರೋ ಹಾಕಿದ್ದಾರೆ ಅಂದ್ಕೊಂಬಿಡಿ. ನಮಗೆ 4 ಜನಕ್ಕೆ, ನಮ್ಮ ಅತ್ತೆ ಮಾವ ಅವ್ರಿಗೂ ಸ್ವಲ್ಪ ಕಾಳು ಅಂದರೆ ಅವರು ಆಗಿನ ಕಾಲದವರಲ್ವ, ಕಾಳಂದರೆ ತಿಂತಾರೆ. ನನಗೂ ಇಷ್ಟ ಮೊಳಕೆ ಕಟ್ಟಿರೋ ಹುರುಳಿಕಾಳು ಅಂದರೆ. ಆದಷ್ಟು ಜಾಸ್ತಿ ಬಂದಿರಬೇಕು, ಸ್ವಲ್ಪ ಸ್ವಲ್ಪ ಬಂದಿದ್ದು ಹುರುಳಿಕಾಳು ಮೊಳಕೆಗಿಂತ ಜಾಸ್ತಿ ಬಂದಿರೋದ್ರಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದರಿಂದ ಸ್ವಲ್ಪ ಕಾಳನ್ನ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ನಿಮಗೆ ಮತ್ತು ರುಬ್ಕೊಳ್ಳೋಕ್ಕೆ ತೆಂಗಿನಕಾಯಿ, ಮಸಾಲೆ, ಖಾರದ ಪುಡಿ, ಧನಿಯಾ ಪುಡಿ, ಚಕ್ಕೆ ಲವಂಗ ಹಾಕ್ಕೊಂಡು ರುಬ್ಕೊಂಡು ಅದಕ್ಕೆ ಹಾಕ್ಕೊಂಡು ನಿಮಗೆ ಎಷ್ಟು ಬೇಕೋ ಸಾಂಬಾರು ನೋಡಿಕೊಂಡು ಇದನ್ನೇ ಇದೇ ಪ್ರೊಸೆಸ್ಸೇ ಗಟ್ಟಿಲಿ ಮಾಡ್ಕೊಬೋದು. ಅಂದರೆ ಚಪಾತಿಗೆ, ದೋಸೆಗೆ, ಆ ಥರ ಪೂರಿಗೆಲ್ಲ ಗಟ್ಟಿಗೂ ಮಾಡ್ಕೊಬೋದು. ಎಷ್ಟು ಬೇಕೋ ನೀರು ಹಾಕ್ಕೊಂಡು ಒಂದು 2 ವಿಷಲ್ ಚೆನ್ನಾಗಿ, ನೀವಿಲ್ಲ ಗಟ್ಟಿಗೆ ಬೇಕು ಅಂದರೆ ಒಂದು ವಿಷಲಲ್ಲೇ ಬೆಂದೋಗುತ್ತೆ. ನಾನು 2 ವಿಷಲ್ ಕೂಗ್ಸ್ಕೊತೀನಿ, ಚೆನ್ನಾಗಿ ಇರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡಿ ನಿಮ್ಮ ಮನೇಲೂ, ತುಂಬ ರುಚಿಯಾಗಿರುತ್ತೆ ಮೊಳಕೆ ಕಟ್ಟಿದ ಸಾಂಬಾರು. ಸಾಂಬಾರು ಮಾಡ್ಕೊಂಡು ಈ ಕಡೆ ಸಾಂಬಾರು ರೆಡಿ ಆಗೋಷ್ಟೊತ್ತಿಗೆ ಅನ್ನಕ್ಕಿಟ್ಟೆ. ಅನ್ನ ರೆಡಿ ಆಗ್ತಿದ್ದಂಗೆ ಮುದ್ದೆಗೂ ಇಟ್ಕೊಂಡು ಮುದ್ದೆನೂ ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆ ತಿಂತೀವಿ ನಾವು ನೈಟೊತ್ತು. ತಣ್ಣಗಾಗಿರೋ ಮುದ್ದೆ ಎಲ್ಲ ತಿನ್ನೋದಕ್ಕಿಂತ ಅವಾಗ ಮಾಡಿ ಅವಾಗೇ ತಿಂತೀವಿ. ನೋಡಿ ಎಷ್ಟು ತುಂಬ ಚೆನ್ನಾಗಿದೆ. ನೀವು ಸಾಂಬಾರು ಬೇಕಾದರೆ ನೀವು ಗಟ್ಟಿಗೂ ಮಾಡ್ಕೊಬೋದು. ನಾನು ನಾರ್ಮಲಾಗಿ ಮಾಡ್ಕೊಂಡಿದ್ದೀನಿ, ತುಂಬ ತೀರ ತೆಳ್ಳಗೂ ಮಾಡ್ಕೊಂಡಿಲ್ಲ. ಮುದ್ದೆ ಜೊತೆ ಸರ್ವ್ ಮಾಡ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಅದೇ ಹುರುಳಿಕಾಳು ಇನ್ನೂ ಸ್ವಲ್ಪ ಮಿಕ್ಕಿತ್ತು, ತುಂಬ ಮಾಡ್ಕೊಂಡಿದ್ನಲ್ವ ಒಂದೇ ಸತಿ. ಸೊ ಇನ್ನೊಂದು ರೆಸಿಪಿ ತೋರಿಸ್ತೀನಿ ಬನ್ನಿ. ಇದು ದಂಟಿನ ಸೊಪ್ಪು ಮತ್ತು ಹುರುಳಿಕಾಳು ಮೊಳಕೆ ಅದರಲ್ಲೇ ಮಿಕ್ಕಿತ್ತು. ಸೊ ಅದನ್ನೇ ನಾನು ನೆಕ್ಸ್ಟ್ ಡೇಗೂ ಯೂಸ್ ಮಾಡ್ಕೊತೀನಿ. ಹುರುಳಿಕಾಳು ಮತ್ತು ಸೊಪ್ಪು ಎಲ್ಲ ಸಣ್ಣದಾಗಿ ಹಚ್ಚಿ ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಉಪ್ಪು ನೋಡಿಕೊಂಡು ಹಾಕ್ಕೊಂಡು ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಇನ್ನೂ ರುಬ್ಬಬೇಕಾದ್ರೆ ಬೇಕಾದ್ರೆ ತಕ್ಕೊಬೋದು, ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರು ನಡೆಯುತ್ತೆ. ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ ಅನ್ನೋರು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ಬೋದು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಜೀರಿಗೆ ಎಲ್ಲ ಫ್ರೈ ಮಾಡಿಕೊಂಡು ಇದಕ್ಕೆ ಹುಣಸೆಹಣ್ಣು ಒಂದಿಷ್ಟು ಕಾಯಿ ಹಾಕ್ಕೊಂಡು ಮೆಣಸಿನ್ಕಾಯಿ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಕಾಳು ಮತ್ತು ಸ್ವಲ್ಪ ಸೊಪ್ಪನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಒಗ್ಗರಣೆ ಕೊಡಿ. ಇದಕ್ಕಾದಮೇಲೆ ಕಾಳು ಇರುತ್ತಲ್ಲ, ಕಾಳೆಲ್ಲ ನೀರೆಲ್ಲ ಹಿಂಡ್ಬಿಟ್ಟು ಅದಕ್ಕೂ ಸೇಮ್ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಕೊಡಿ. ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಹೇಳ್ತೀರಾ. ನಾನಿಲ್ಲಿ ತುಪ್ಪ ಹಾಕ್ಕೊಂಡು ಒಗ್ಗರಣೆ ಕೊಡ್ತಾಯಿದ್ದೀನಿ. ನೀವು ಎಣ್ಣೆ ಯೂಸ್ ಮಾಡ್ಬೋದು. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಸಾಂಬಾರಿಗೆ ಹಾಕ್ಬೇಕಾದ್ರೂ ಅಷ್ಟೇ ಈರುಳ್ಳಿನೂ ಹಾಕ್ಬಿಟ್ಟು ಒಗ್ಗರಣೆನೂ ಕೊಡ್ಬೋದು. ನಿಮ್ಮ ಯಾವ ಥರ ಬೇಕಾದರೂ ನೀವು ಅದಕ್ಕೆ ಒಗ್ಗರಣೆ ಕೊಡ್ಬೋದು. ಒಗ್ಗರಣೆ ಕೊಡ್ದಲ್ಲೇನೂ ಸಾಂಬಾರಲ್ಲಿ ಊಟ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ, ಖಂಡಿತ ಟ್ರೈ ಮಾಡಿದ ಮೇಲೆ ಹೇಗಾಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮನೇಲಿ ಈ ಥರ ಮಾಡ್ತೀವಿ, ಬೇರೆ ಬೇರೆ ರೀತಿಲೂ ಮಾಡ್ತಾರೆ ಅವ್ರವ್ರ ಮನೆಗಳಲ್ಲಿ. ನಮ್ಮ ಮನೇಲಿ ನಮ್ಮಮ್ಮ ಹೇಳ್ಕೊಟ್ಟಿರೋ ರೀತಿ ಈ ಥರ ಹೀಗೆ ಮಾಡ್ತೀವಿ. ಕಾಯಿಗೂ ಅಷ್ಟೇ ನೋಡಿ, ನಾವು ಕಾಳುಗಳಿಗೆ ಕಾಯಿನೆಲ್ಲ ಹಾಕಿ ಮಾಡಿದಷ್ಟು ತುಂಬ ಟೇಸ್ಟಾಗಿ ಬರುತ್ತೆ. ಕಾಯೆಲ್ಲ ಹಾಕಿ ಒಂಚೂರು ಖಾರದ ಪುಡಿ, ಖಾರ ಬೇಡ ಅಂದವರು ಸ್ಕಿಪ್ ಮಾಡ್ಬೋದು ಖಾರದ ಪುಡಿ, ಇಲ್ಲಾಂದರೆ ಹಾಕ್ಕೊಂಡು ಮಿಕ್ಸ್ ಕೊಟ್ಟಷ್ಟು ತುಂಬ ಚೆನ್ನಾಗಿರುತ್ತೆ.
ಬರೀ ಸೊಪ್ಪುಗಳು ತಿನ್ನಬೇಕು ಅನ್ನೋರು ಈ ಥರ ಒಂದು ಸತಿ ಮಾಡಿ ನೋಡಿ, ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಸೊಪ್ಪು ತಿನ್ನಲ್ಲ ಅನ್ನೋರು ತಿಂತಾರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸೊಪ್ಪು ದೇಹಕ್ಕೆ ಒಳ್ಳೆಯದು, ಸೊ ಎಲ್ಲರೂ ಸೊಪ್ಪು ತಿನ್ನಬೇಕು. ಅದರಿಂದ ಈ ಥರ ಮಾಡ್ಕೊಂಡು ಬರೀ ಸೊಪ್ಪನ್ನು ಮಾಡ್ಬೋದು.